ಸಿದ್ದರಾಮಯ್ಯ ಅವರಿಂದ ಅಧಿಕಾರವನ್ನು ಕಿತ್ತುಕೊಳ್ಳಿಕ್ಕೆ ಅಸಾಧ್ಯ ಅನ್ನೋದು ಇಲ್ಲಿ ಸಾಬೀತಾಗಿದೆ. ಮತ್ತೊಮ್ಮೆ ಮಗದೊಮ್ಮೆ ಸಿದ್ದರಾಮಯ್ಯ ಅವರ ಚರ್ಚೆ ಅಥವಾ ಸಿದ್ದರಾಮಯ್ಯ ಅವರ ಶಕ್ತಿ ಸಾಬೀತು ಮಾಡುವಂಥ ಸಂದರ್ಭಗಳು ಈ ರೀತಿ ಸಿಗುತ್ತೆ. ಸಂಪುಟದಿಂದ ಯಾರ್ಯಾರು ಸಂಪುಟಕ್ಕೆ ಸೇರ್ಪಡೆ ಆಗ್ತಾರೆ ಅಂತ ನೋಡಿದೀವಿ ನಾವು ಇಲ್ಲಿವರೆಗೂ. ಈಗ ಸಂಪುಟ ಪುನರ್ರಚನೆ ಆದ್ರೆ ಸಂಪುಟದಿಂದ ಹೊರ ಹೋಗುವಂಥವ್ರು ಯಾರು, ಯಾರಿಗೆ ಕೊಕ್ಕೊಡ್ಲಾಗತ್ತೆ, ಎರಡೂವರೆ ವರ್ಷದ ಅವಧಿಯ ಮುಗಿದ ಬಳಿಕ ಯಾರಿಗೆಲ್ಲ ಸಂಪುಟದಿಂದ ಕೈ ಬಿಡಲಾಗುತ್ತೆ ಅದನ್ನು ಕೂಡ ನೋಡ್ತಾ ಹೋಗೋಣ. ಯಾಕೆಂತ ಹೇಳಿದ್ರೆ ಐದು ವರ್ಷದ ಅಧಿಕಾರವನ್ನ ಎಲ್ಲರಿಗೂ ಹಂಚಬೇಕಾಗಿದೆ. ಯಾಕೆಂದ್ರೆ ಈ ಬಾರಿ ಕಾಂಗ್ರೆಸ್ನಲ್ಲಿ ಅತಿ ಹೆಚ್ಚು ಬಹುಮತವನ್ನು ಪಡೆದುಕೊಂಡಿದೆ. ಸಚಿವರಾಗುವ ಅರ್ಹತೆ ಇದ್ದಂಥವ್ರು ಎಲ್ಲ ಶಾಸಕರು ಕೂಡ ಸಚಿವ ಸಚಿವರಾಗುವಂಥ ಅರ್ಹತೆಯನ್ನು ಹೊಂದಿರ್ತಾರೆ. ಆದರೆ ಕೆಲವು ಮಾನದಂಡಗಳ ಪ್ರಕಾರ ಯಾರಿಗೆಲ್ಲ ಎಲಿಜಿಬಿಲಿಟಿ ಇದೆ ಅಂದರೆ ಅಂಥವರ ಪಟ್ಟಿ ಮೋಸ್ಟ್ಲಿ ಒಂದು ಎರಡು ಡಜನ್ ಮೂರು ಡಜನ್ ಇದೆ ಅಂತ ಕಾಣಿಸುತ್ತೆ. ಎರಡರಿಂದ ಮೂರು ಡಜನ್ ಸಚಿವರಾಗುವಂಥ ಸೀನಿಯಾರಿಟಿ ಲೆಕ್ಕದಲ್ಲಿ, ಅವರ ಕಾರ್ಯಕ್ಷಮತೆಯ ಲೆಕ್ಕದಲ್ಲಿ, ಪ್ರದೇಶವಾರು ಜಾತಿವಾರು ತೆಗೆದುಕೊಂಡ್ರೆ ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸಚಿವರಾಗುವಂಥವರಿದ್ದಾರೆ. ಈಗ ಅದೇ ಕುತೂಹಲ, ಪಟ್ಟಿ ದೊಡ್ಡದಾಗಿದೆ, ಸ್ಥಾನಗಳು ಕಮ್ಮಿ ಇದ್ದಾವೆ. ಹನ್ನೆರಡು ಹದಿಮೂರು ಸ್ಥಾನಗಳನ್ನು ಹಂಚಬೇಕಾದಂಥ ಅನಿವಾರ್ಯತೆ ಇದೆ. ಪಟ್ಟಿ ನೋಡಿದ್ರೆ ಒಂದು ನಲವತ್ತು ಐವತ್ತು ಜನ ನಾನು ನೀನು ಅಂತ ಹೇಳಿ ಪೈಪೋಟಿಗಿಳಿದಿದ್ದಾರೆ. ಈಗಾಗಲೇ ಕೆಲವಷ್ಟು ಜನ ತಮ್ಮ ತಮ್ಮ ಸ್ವಾಮೀಜಿಗಳ ಮೂಲಕ, ತಮ್ಮ ಸಮುದಾಯದ ನಾಯಕರ ಮೂಲಕ ಒತ್ತಡವನ್ನು ಹೇರುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ನವೆಂಬರ್ ಕ್ರಾಂತಿ ಅನ್ನೋದು ಅಚ್ಚೊತ್ತಿದೆ. ನವೆಂಬರ್ನಲ್ಲಿ ಕ್ರಾಂತಿ ಆಗೇ ಆಗುತ್ತೆ. ಮುಖ್ಯಮಂತ್ರಿಯ ಹುದ್ದೆ ಬದಲಾವಣೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಸಚಿವರಂತೂ ಬದಲಾವಣೆ ಆಗ್ತಾರೆ ಅನ್ನೋದು ಬಹುತೇಕ ಪಕ್ಕಾ ಆಯಿತು. ಅದು ಈಗ ಮಹು ಮತ್ತೊಮ್ಮೆ ದೃಢಪಡಿಸಿದೆ highcommand. ಸೊ ಹೀಗಾಗಿ ಸಂಪುಟ ಪುನರ್ರಚನೆ ಒಂದು ಕೆಲವಷ್ಟು ಅಸಮಾಧಾನಗಳು ಎಲ್ಲ ಪಕ್ಷದಲ್ಲೂ ಆದಂತೆ ಇಲ್ಲೂ ಕೂಡ ಆಗುತ್ತೆ. ಸಚಿವ ಸ್ಥಾನ ಸಿಗದಿದ್ದ ಸಿಗದ್ರೆ ಸಿಗದೆ ಹೋದರೆ ಕೆಲವಷ್ಟು ಜನ ಪಕ್ಷದ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಬಹುದು, ಕೆಲವಷ್ಟು ಜನ ಬೇಸರ ಮಾಡಿಕೊಳ್ಳಬಹುದು. ನಮ್ಮ ಸೀನಿಯಾರಿಟಿಗೆ ನಮ್ಮ ಸಮುದಾಯಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿಕೊಳ್ಳಬಹುದು. ಆದರೆ ಒಂದು ಸಾಲಿಡ್ ಮೆಜಾರಿಟಿ ಇರುವಂಥ ಪಕ್ಷಕ್ಕೆ ಅದ್ಯಾವುದು ಲೆಕ್ಕವೇ ಅಲ್ಲ. ಕೆಲವೇ ಕೆಲವು ಶಾಸಕರ ಅಸಮಾಧಾನ ಲೆಕ್ಕವೇ ಅಲ್ಲ. ಅದಕ್ಕೂ ಕೂಡ ಮದ್ದು ಕಂಡುಹಿಡಿದುಕೊಳ್ಳಬೇಕಾದಂಥ ಕಾಂಗ್ರೆಸ್.